ಸಿಗ್ತೇನೆ ರಜಾ ಮಗುವ? ಇಲ್ಲಣ್ಣ ಸಿಕ್ಕಿಲ್ಲ. ಅದು ಎತ್ತೋಯ್ತು, ಅದೇನು ಕತೆನ. ನಂಗಂತೂ ಹುಡುಕಿ ಹುಡುಕಿ ಸಾಕಾಗೋಯ್ತು ಹೋಗು, ಸಿಕ್ಕೇ ಇಲ್ಲ. ನಾನು ಆವತ್ತು ಹೇಳಿದ್ನಿ ಮದುವೆಗೆ ಮುಂಚೆನೆ, ಬೇಡಪ್ಪ ಇವೆಲ್ಲ ಆಗಲ್ಲ, ಸುಮ್ಮನೆ ಮಗುವದೆ ತಿರುಗಿ ನಿಂಗೆ ತೊಂದರೆ ಆಗ್ತದೆ ಅಂತ. ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯಾ? ಕೇಳಲ್ಲ ನೀನು. ಅಯ್ಯೋ ಮಗು ನಿಂಗೆ ಹಿಂದಿಕ್ಕ ಬರ್ತಾಳೆ ಅಂತ ಯಾರ ಕಣ್ಣ ತಿಳಿದು, ಯಾರು ತಿಳಿದು? ಏನೋ ಅವ್ರ ಅಮ್ಮನ ಮನೆಗೆ ಬಿಟ್ಬಿಟ್ಟು ಬರ್ತಾಳೆ ಅಂತ ನಾನು ಮದುವೆ ಮಾಡ್ಕೊಂಡು. ಓ ಇವತ್ತು ಬಿಡ್ತಾಳೆ ನಾಳೆ ಬಿಡ್ತಾಳೆ ಅಂತ ಅನ್ಕೊಂಡ್ರೆ ಎಲ್ಲೇ ಬಿಡೇ ಇಲ್ಲ. ನಂಗಂತೂ ಬೇಜಾರಾಗೋಯ್ತು ಹೋಗೋಣ ಹುಡುಕಿ ಹುಡುಕಿ. ಇನ್ನೂ ಹುಡುಕಿಲ್ಲ ಅಂದರೆ ಗೊಳೋ ಅಂತ ಹೇಳ್ತಾಳೆ, ನನಗೆ ಮಗು ಬೇಡ ಅಂತಾಳೆ. ಹಾಂ, ಬೆಳಗ್ಗೆ ಡಾಕ್ಟ್ರು ನೋಡಿದ್ರೆ ಪ್ರೆಗ್ನೆಂಟು ಅಂತ ಹೇಳಿದ್ರು. ಹೌದೇನು? ಹ್ಞೂ, ಇದಕ್ಕಿದ್ದಂಗೆ ತಲೆ ಸುತ್ತಿ ಬಿದ್ದೋದ್ಲು. ಆಮೇಲೆ ಹಾಸ್ಪಿಟ್ಲ್ ಕರ್ಕೊಂಡ್ರೆ ಪ್ರೆಗ್ನೆಂಟು ಅಂತ ಹೇಳಿದ್ರು. ನನಗೆ ಬೇಡ ಬಬ್ಲು ಒಬ್ಬನೇ ಸಾಕು, ಬೇಡ ನನಗೆ ಮಗು ಅಂತಾಳೆ. ಇನ್ನು ಆಮೇಲೆ ಏನೋ ನಮ್ಮ ಮಗು ಬೇಡ ಅಂತ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳು ಅಂತ ಸುಮ್ಮನೆ ಹುಡ್ಕೊನಪ್ಪ ಹಂಗೆ ಮಾಡಿದ್ನಿ. ಅದು ಯಾವ ಹಿಂದಿಂದ ಓಡಾಡಿದ್ನಿ. ನಾನು ಏನು ಅನ್ಕೊಂಡು ಮದುವೆ ಆಗಿದ್ದಂದರೆ ಎಲ್ಲ ಅವ್ರ ಅಮ್ಮನವ್ರ ದಂಡಿಗೆ ಅದಲ್ಲ ಅಲ್ಲೇ ಬಿಟ್ಬಿಟ್ಟು ಬರ್ತಾಳೆ ಅಂತ ನಾನು ಅನ್ಕೊಂಡ್ರೆ ಆ ಮಗು ನಿಂದಿಕ್ಕ ಬರ್ತಾಳೆ ಅಂತ ಯಾರು ತಿಳಿದಣ್ಣ? ಏನೋ ಕೂತ್ಕೊಂಡು ನೈಸಾಗಿ ಹೇಳಪ್ಪ, ಬೇಡ ಇಲ್ಲೆಲ್ಲನೋ ಸುಮ್ಮನೆ ಎಲ್ಲ ಬೈಕಂತಾರೆ, ನೀವು ಅಮ್ಮನವ್ರ ಮನೆ ಕಳಿಸ್ಬಿಡು, ಅಲ್ಲೇ ಆರಾಮಾಗಿರ್ಲಿ ಅಂತ ಹೇಳು. ಏನೋ ಒಂದು ನೈಸಾಗಿ ಹೇಳು, ಗದ್ರೋದು ಒದ್ರೋದು ಮಾಡಬೇಡ. ಅಯ್ಯೋ ನಾನು ಗದ್ರೋದು ಒದ್ರೋದು ಮಾಡಲ್ಲಣ್ಣ, ಮಾಡಲ್ಲ, ಹೇಳಿ ನೋಡ್ತೀನಿ. ಬೇಡ ನಿಮ್ಮ ಅಮ್ಮನವ್ರ ಮನೆಗೆ ಬಿಟ್ಬಿಡೋಗಿ ಮಗುನ, ಅಲ್ಲೇ ಆರಾಮಾಗಿರ್ಲಿ, ಇಲ್ಲೆಲ್ಲ ಈ ಸ್ಕೂಲಿಗೆ ಚೆನ್ನಾಗಿಲ್ಲ, ಅಲ್ಲಿ ಬೆಂಗಳೂರಾಗಾದರೆ ಚೆನ್ನಾಗಿರ್ತವೆ ಅಂತ. ಅದೇನು ಹೇಳ್ತಾಳೆ ನೋಡೋಣ, ಬರಲಿ.
ಓ, ಹಂಗಾದ್ರೆ ಇವನ್ಗೂ ಆ ಮಗುನ ಕಂಡ್ರೆ ಇಷ್ಟ ಇಲ್ಲ. ಓ, ನಾನು ಯೋಚನೆ ಮಾಡಿದ್ದೆ ಸರಿಗಾತೆ. ಹ್ಞೂ, ಸರಿ ಸರಿ. ಇನ್ನು ಅದೇನು ಮಾತಾಡ್ತಾರೆ ಕೇಳಿಸ್ಕೊಳ್ಳೋಣ ತಡಿ.
ಮುಂದೆ ಬರೋ ಕಷ್ಟಗಳನ್ನ ಇವಾಗಿನ ಪರಿಹಾರ ಮಾಡ್ಕೊಬೇಕು. ಯಾಕಂತಂದ್ರೆ ಆ ಹುಡುಗನು ನಮ್ಮನೆಗೆ ಸೇರಿದವನಲ್ಲ, ಸುಮ್ಮನೆ ಅವನ್ಗೆ ಆಸ್ತಿ ಪಾಸ್ತಿ ಎಲ್ಲ ಕೊಡೋಕ್ಕಾಗಲ್ಲಪ್ಪ. ಅದನ್ನೆಲ್ಲ ನೀನು ಅರ್ಥ ಮಾಡ್ಸಂಗೆ ಸಂಗೀತ ಹತ್ರ ಮಾತಾಡುವ, ನಾವು ಕೊಡೋಕ್ಕಾಗಲ್ಲ. ಯಾಕಂತಂದ್ರೆ ನಿಂಗೂ ಎರಡು ಹೆಣ್ಮಕ್ಳವೆ, ನಂಗೂ ಒಂದು ಹೆಣ್ಮಗು ಐತೆ, ಇವಾಗ ಸಂಗೀತ ಬೇರೆ ಪ್ರೆಗ್ನೆಂಟು. ಹಾಂ, ಆವತ್ತು ನಾನು ಸಂಗೀತ ಜೊತೆಗೆ ಬರೋವಾಗ ಮಗುನ ಅಲ್ಲಿ ಬಿಟ್ಬಿಟ್ಟಣ್ಣ ಬಂದಿದ್ದು ಸಂಗೀತ ತಿರುಗಿ ಬಂತು. ಅದೇನು ಮನ್ಸು ಕೆಡ್ಸ್ಕೊಂಡ್ಲೋ ಏನೋ, ತಿರುಗಿ ಜೊತೆಗೆ ಇಕ್ಕೊಂಬಿಟ್ಲು. ಓ ಇವತ್ತು ಕಳಿಸ್ತಾಳೆ ನಾಳೆ ಕಳಿಸ್ತಾಳೆ ಅಂತ ನಾನು ನೋಡಿದ್ರೆ ಎಲ್ಲಿ ಕಳಿಸೋ ಮಟ್ಟನೇ ಇಲ್ಲ. ಹಾಂ, ಹಿಂಗಾಗೋಯ್ತಲ್ಲ. ಆಸ್ತಿ ಪಾಸ್ತಿ ಎಲ್ಲ ಕೊಡೋಕ್ಕಾಗಲ್ಲಣ್ಣ ನಮ್ಗೆ. ಇವಾಗ ಇಬ್ಬರು ಹೆಣ್ಮಕ್ಳವ್ರೆ, ಇನ್ನು ಸಂಗೀತ ಮಗು ಆದರೆ ಮೂರು ಜನ ಮಕ್ಳ ಥರ ನಮಗೆ ಸಾಲಲ್ಲ, ಇನ್ನು ಅವನಿಗೆಲ್ಲ ಎಲ್ಲಣ್ಣ ಕೊಡೋದು? ಕೊಡಲ್ಲ. ಬೇಕಂದ್ರೆ ಅವ್ರ ಅಮ್ಮನವ್ರ ಮನೆಗೆ ಇಕ್ಕೊಂಡ್ಲಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಇವಾಗ ಬರಲಿ, ಇಲ್ಲಮ್ಮ ನೀನು ಊರು ಕಳಿಸ್ಬಿಡು, ಇಲ್ಲಿ ಹಳ್ಳಿ ಎಲ್ಲ ಆಚೆ ಆಡೋಕೆ ಹೋಗ್ತಾರೆ, ಏನೇನು ಹೆಚ್ಚಾಯಿತು ಕಡಿಮೆ ಆಯಿತು ಯಾಕೆ ಬೇಕು ನಮ್ಗೆ ಅಂತೇಳಿ ಮೆಲ್ಲಿಗೆ ಊರಿಗೆ ಸಾಗಾಕ್ತೀನಿ ನೋಡ್ತಾ ಇರು. ಫಸ್ಟ್ ಆ ಕೆಲಸ ಮಾಡು, ಊರಿಗೆ ಸಾಗಕ್ಕು. ಸುಮ್ಮನೆ ಇಲ್ದಿದ್ದೆಲ್ಲ ತಲೆನೋವು ನಮ್ಕ. ಎತ್ತ ಹೋಗೋದಂತೆ ಹುಡ್ಕೋದಂತೆ, ಯಾವ್ದಿದೆಲ್ಲ ತಲೆನೋವು ನಮ್ಕ? ಹಾಂ, ಎಲ್ಲ ನಾವು ಕಳ್ಳಿ ಅಂತ ಸುಮ್ಮನೆ ಬಂದ್ಬಿಡಕತ್ತಾರಿಲ್ಲ ನೀನು. ನಾನು ಹೇಳ್ದೆ ಅಣ್ಣ ದೇವಣ ಕಣ ಎಲ್ಲ ಕಳ್ಳಿ ಬಾ ಅಂತ. ಅಯ್ಯೋ ಸಂಗೀತ ಮುಂದೆ ಬೇಜಾರು ಮಾಡ್ಕೊಂತೇಳಿರಪ್ಪ, ಹುಡ್ಕನೆ ಎಲ್ಲದ ಮಗು ಅಂತನೋ. ಅದಕ್ಕೆ ನಾನು ಸುಮ್ಮನೆ ದ್ಯಾವಣ್ಣ ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದು ಕಾಲ ಕಳ್ಕೊಂಡು ಬನ್ನಿ. ಇವಾಗ ಯಮನು ಮೇಶ್ವರಮ್ಮನು ನಮ್ಮ ಮತ್ತೆ ಸಂಗೀತ ಮೂವರು ಹೋಗೋರಂತೆ ಹುಡ್ಕಕ್ಕ. ಅದೆಲ್ಲಿ ಹುಡ್ಕೊಂಬರ್ತಾರ ಹುಡ್ಕೊಂಬರ್ಲಿ. ನಾನು ಹುಡ್ಕೋ ಕಡೆ ಎಲ್ಲ ಹುಡುಕಿದ್ದೀನಿ, ಸಿಕ್ಕಿಲ್ಲ. ಇನ್ನೇನು ಮಾಡೋಕತ್ತೈತೆ? ಹೋದ್ರೆ ಹೋಗ್ಲಿ ಬಿಡು, ನಂಗೇನಾಗಬೇಕು? ಮಗು ಇಲ್ಲೇ ದೊಡ್ಡವನಾಗೋದು, ಅವ್ನು ಆವತ್ತಿನ ಇಲ್ಲೇ ಅವನೇ, ಅವ್ನ ಕಾಸ್ತಿನಾಗ ಭಾಗ ಕೊಡ್ರಿ, ಅದು ಇದು ಎಲ್ಲ ಖ್ಯಾತೆ ಬೇಕಾಗಿಲ್ಲಪ್ಪ. ರಜಾ, ನಾನು ಈಗ ಫಸ್ಟ್ ಹೇಳಿದ್ದೀನಿ, ಮಗು ಐತೆ ಆಲೋಚನೆ ಮಾಡುವ, ಸುಮ್ಮನೆ ರಾಧಾಂತ ಆತೈತೆ ಅಂತ.
ಆವತ್ತೇ ಎಚ್ಚರಿಸಿದ್ ನಿನ್ಕ, ನೀನು ನನ್ನ ಮಾತು ಕೇಳಿಲ್ಲ. ಇಲ್ಲ ಹುಡುಗಿ ಚೆನ್ನಾಗೋಳೆ, ಹುಡುಗಿ ಚೆನ್ನಾಗೋಳೆ, ನಾನು ಅವಳೇ ಮದುವೆ ಆಗೋದು ಅಂತ ಗಲಾಟೆ ಮಾಡಿದೆ. ಇವಾಗ ನೋಡು, ಆಲೋಚನೆ ಮಾಡು, ಮಗುನ ತಿರ್ಗಾ ಇಲ್ಲೇ ಇಕ್ಕಂತೀಯಾ ಇಲ್ಲ ಅವ್ರ ಅಜ್ಜಿ ಜೊತೆ ಕಳಿಸ್ತೀಯಾ? ನಂಗೇನ ಅವ್ರ ಅಜ್ಜಿ ಜೊತೆಗೆ ನೀನು ಕಳ್ಸೋದೇ ಉತ್ತಮ ಅನಿಸ್ತೈತಪ್ಪ. ಯಾಕಂತಂದ್ರೆ ನಮಗೂ ಮನೆ ತುಂಬ ಮಕ್ಕಳಾಗೋಗವ್ರೆ, ಬೇರೆಯವ್ರ ಮಕ್ಕಳನ್ನೆಲ್ಲ ಸಾಕಕ್ಕೆ ನಮ್ಗಾಗಲ್ಲ. ಅಣ್ಣ ರೋಷ್ ನಿಧಾನಕ್ಕೆ ಮಾತಾಡೋಣ. ಸಂಗೀತ ಕಿವಿಗೆ ಏನಂತ ಬಿತ್ತರೆ ಏನು ಸುಮ್ಮನೆ ಇರ್ತಾಳೇನಾ? ಇದೊಳ್ಳೆ ಚೆನ್ನಾಗೈತಲ್ಲೇನಾ? ಹಾಂ, ನೀನು ಹೇಳ್ತಾರೋ ಲೆಕ್ಕಾಚಾರ ಇದೊಳ್ಳೆ ಚೆನ್ನಾಗದೆ. ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಕೋದ್ರಂತೆ ಹಂಗಾಯ್ತು. ಹಾಂ, ಅದೇ ನಮ್ಮನೆ ಮಗುವಾ? ಆಯಮ್ಮನ ಮನ್ಸಿಗೆ ಬೇಜಾರು ಮಾಡ್ಕೊಳಕ ನಮ್ಮನೆ ಮಗು ಅಲ್ಲಪ್ಪ ಅದು. ನಾನು ಈ ಮನೆ ಯಜಮಾನ್ ಹೇಳ್ತಾ ಇದ್ದೀನಿ, ಆ ಮಗು ಇನ್ನು ಇಲ್ಲಿರೋಕ್ಕಾಗಲ್ಲ, ಅವ್ರ ಅಜ್ಜಿ ಜೊತೆ ಕಳಿಸ್ಕೊಡು. ಹೆಂಗು ಇವಾಗ ಬಂದವಳಲ್ಲ ಅವ್ರ ಅಜ್ಜಿ, ಅಲ್ಲೇ ಇರಲಿ. ಇಲ್ಲ ಅಂತಂದ್ರೆ ಎಲ್ಲಾನು ಕರ್ಕೊಂಡಾಗ ಅನಾಥಾಶ್ರಮಕ್ಕೆ ಸೇರಿಸ್ಲಿ, ನಮ್ಗೇನಾಗಬೇಕು? ಇರ್ಕೊಡ್ದು ನಮ್ಮ ಮನೆಗೆ ಈ ಮಗು ಅಷ್ಟೇ. ಆ ಮಗು ನಮ್ಮ ಮನೆಗೆ ಇರೋದು ಬೇಡ. ಏನು ನಮ್ಮ ವಂಶದ ಕುಡಿನಾ ನಾವು ಇಕ್ಕಂಡು ಸಾಕಕ್ಕ? ಯಾವೊಂದು ಮಗುವ ಸುಮ್ಮನೆ ಇದೊಂದು ಪಜೀತಿ, ಊರಾಗೆಲ್ಲ ಕುಸ್ಕುಸ ಎತ್ತ ಹೊಲ್ಟೈತಂತೆ ಮಗು, ಎತ್ತ ಹೊಲ್ಟೈತಂತೆ ಮಗು ಅಂತ. ಇದೊಂದು ಎಲ್ಲಿಲ್ದಿದ್ದ ತಲೆನೋವು ತಂದಿಕ್ತೀಯ ನಿನ್ನಂಕ. ಅಣ್ಣ ಸುಮ್ಮನೆ ಇರೋಣ, ಸಂಗೀತ ಮಕ್ಕ ನೋಡ್ಕೊಂಡು ನಾನು ಸುಮ್ಮನೆ ಇದ್ದೀನಿ. ಸುಮ್ಮನೆ ಇನ್ನು ಅವಳಿಗೇನ ತಿಳಿದ್ರೆ ಅನ್ನ ಇಷ್ಟೇ, ಇನ್ನ ಬೇಜಾರು ಮಾಡ್ಕೊಂತಾಳೆ ಅವಳು. ಹ್ಞೂ, ಬೇಜಾರು ಮಾಡ್ಕೊಂತಾಳೆ ಬೇಜಾರು ಮಾಡ್ಕೊಂತಾಳೆ ಅಂತ ಅನ್ಕೊಂಡು ಹಂಗೆ ಇರಲ್ಲ. ಏನು ಮಾತಾಡಬೇಡ ನೀನು. ಒಳ್ಳೆ ಮೆಕುಮ್ ನೀನು ಇದ್ದಂಗೆ, ಎಮ್ಮೆ ಮೇಲೆ ಮಳೆ ಬಿದ್ದಂಗೆ ನೀನು ಏನು ಮಾತಾಡ್ದಿರ ಸುಮ್ಮನೆ ಇರ್ತೀಯಲ್ಲ. ಇವಾಗ ಎಮ್ಮನ್ ಬರ್ಲಿರೋ ಅಖಿಲಮ್ಮನ ಎಮ್ಮನ ಹತ್ರ ಮಾತಾಡ್ತೀನಿ. ನೋಡಮ್ಮ, ನಾವು ಇಲ್ಲಿ ಕಾಣಕ್ಕಾಗಲ್ಲ ಮಗುನ, ನಿಮ್ಮ ಮನೆಗೆ ನೀವು ಕರ್ಕೊಂಡೋಗ್ರಿ ನಿಮ್ಮ ಮೊಮ್ಮಗನ್ನ ಅಂತ ಹೇಳ್ತೀನಿ ನಾನು. ಅಣ್ಣ ನಿನ್ ಕೈ ಮುಗಿ ಕೇಳ್ಕೊಂತೀನಿ, ನಾನು ಸಂಗೀತಕ್ಕ ನನಗೆ ಟೈಮ್ ನೋಡ್ಕೊಂಡು ಎಲ್ಲ ವಿಷಯ ಹೇಳ್ತೀನಿ, ನೀನು ಸುಮ್ಮನೆ ಇರೋಣ. ಇಲ್ದಿದ್ದೆಲ್ಲ ರಾದಂತ ಮಾಡಬೇಡ ನೀನು. ಏನಾನ ಒಳ್ಳೇದು ಹೇಳಿದ್ರೆ ನೋಡಿ ಹಿಂಗೆ ಮಾತಾಡ್ತೀಯ ನೀನು, ಇಲ್ದಿದ್ದೆಲ್ಲ ಮಾತಾಡಬೇಡ ಇಲ್ದಿದ್ದೆಲ್ಲ ಮಾತಾಡಬೇಡ ಅಂತ. ರಜಾ, ಅದೇನು ಮಾಡ್ತೀಯೋ ಅದೇನು ಬಿಡ್ತೀಯೋ ನಂಗಂತೂ ತಿಳಿದು. ಆ ಮಗು ಮಾತ್ರ ಇನ್ನು ಇಲ್ಲಿ ಕೊಡ್ತು ಅಷ್ಟೇ. ಅವ್ರ ಅಜ್ಜಿ ಬಂದಳು, ಅವ್ರ ಅಜ್ಜಿ ಕೊಳ್ಳೆ ಮಾತನಾಗ ಹೇಳಿ ಕಳಿಸು. ನೋಡಮ್ಮ, ಇದು ಹಳ್ಳಿಯೇ, ಎತ್ತೋತ್ತರ ಎತ್ತಬತ್ತರ ಮಕ್ಕಳು ಒಂದು ಗೊತ್ತಾಗಲ್ಲ, ತಿರ್ಗಿ ಏನು ಹೆಚ್ಚು ಕಮ್ಮಿ ಆಗ್ತೈತೆ, ನೀವು ಕರ್ಕೊಂಡೋಗ್ರಿ ಅಂತ ಹೇಳ್ಬಿಡು.
ಬಾಬಾ, ಮಗುನ್ ಮಾತ್ರ ಕಳ್ಸೋದಲ್ಲ, ಅವಳು ಕಳಿಸ್ಬೇಕು ಸಂಗೀತಿನ. ಅವಳ್ಯಾಕೆ ಬಂದಿರೋದು? ನಾನು ಇರೋವಾಗ ಹೆಂಗ್ ಮದ್ವೆ ಆದ್ ನೀನು? ಹಾಂ, ನಾನಿಲ್ಲ ಇಲ್ಲಿ ದೊಡ್ಡನ್ರು. ಅವಳನ್ನ ಅದು ಹೆಂಗ್ ಮದ್ವೆ ಆದ್ನು? ಅವಳನ್ನ ಸಾಕೋದಲ್ದ್ರೆ ಅದು ಅವನ್ಕ ಹುಟ್ಟಿರೋ ಮಗುನೂ ಸಾಕ್ಬೇಕು. ಕಳ್ಸು ಬಾಬಾ ಅವಳು, ನಾನು ಇದ್ದೀನಲ್ಲ, ನಾನು ನೋಡ್ಕೊಂತೀನಿ ನನ್ನ ಗಂಡನ್ನ, ಬೇರೆ ಯಾವಳು ಬೇಕಾಗಿಲ್ಲ.
ಅಯ್ಯ, ನೀನು ವರ್ಷದ ಬಾಯಿ ಮುಚ್ಕೊಂಡಿರಮ್ಮ, ಬಾಯಿ ತೆಗಿಬೇಡ ನೀನು. ನೀನೊಬ್ಬಳು ಸರಿಯಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಬಾಧೆ ಯಾಕಿತ್ತು? 3 ದಿವ್ಸಕ್ಕೊಂದ್ಸತಿ ಓದ್ತಾ ಇದ್ದಲ್ಲ, ಬಟ್ಟೆಗಳು ಗಂಟು ಕಂಕ್ಲಾಗಿಕ್ಕೊಂಡು ಅಮ್ಮನ ಮನೆ ಅಮ್ಮನ ಮನೆ ಅಂತ. ಇವಾಗ ಬಂದವಳೆ ತಡಿ ಬಾಯಿ ಬಡ್ಕಣಕ್ಕ.
ಕಳ್ಸು ಬಾಬಾ, ಇಲ್ಲಾಂತಂದ್ರೆ ನಾನಷ್ಟೇ, ನಾನು ಸುಮ್ಮನೆ ಇರಲ್ಲ. ಅವಳೇ ನಮ್ಮ ಮನೆಗೆ ಬರೋದು? ಆ ಮಗುನೂ ಇಲ್ಲಿ ಇರ್ಕೊಡ್ದು, ಅವಳು ಇಲ್ಲಿ ಇರ್ಕೊಡ್ದು. ಬೇಕಾಗಿಲ್ಲ ನಮ್ಗೆ, ಅವಳು ಬೇಡ, ಮಗುನೂ ಬೇಡ. ಕಳ್ಸು, ಹೆಂಗೋ ಅವ್ರ ಅಮ್ಮನ್ ಬಂದವಳಲ್ಲ, ಅವ್ರ ಜೊತೆ ಕಳ್ಸು.
ನೋಡ, ಆ ಮಗು ಬಗ್ಗೆ ಮಾತಾಡೋ, ಸುಮ್ಮನೆ ಇರ್ತೀನಿ. ಸಂಗೀತ ಸುದ್ದಿ ಕೈನ ಬಂದಿದ್ದೆ ಅಂದರೆ ನೋಡ್ಕೊ, ಏಟಿಗೆ ತಿಂತೀಯ ನನ್ನ ಕೈಗೆ ಸರಿಯಾಗಿ. ಬಾಯಿ ಮುಚ್ಕೊಂಡಿದ್ಯಾ ಇರಬೇಕು. ಆ ಮೇಶ್ವರ್ ಮನೆ ಖಾಲಿ ಮಾಡಿದ್ರೆ ಅಮ್ಮನು ಮಗಳು ಮೊಮ್ಮಗನು ಆ ಮನೆಗೆ ಹೋಗಿ ಸೇರ್ಕೊಳ್ರಿ. ನೀನು ಸಂಗೀತ ವಿಷಯಕ್ಕೆ ಬಂದರೆ ಆಮೇಲೆ ಅದ್ರ ಕಥೆನೇ ಬೇರೆ.
ಅಲ್ಲ, ಒಂದ್ ಮಗುನ ಇಕ್ಕೊಂಡು ನೀನ್ ಹಿಂದೆ ಓಡ್ ಬಂದಿರೋಳ್ಕ ಎಷ್ಟು ಮರ್ಯಾದೆ ಕೊಡ್ತೀಯಾ? ಹಾ, ತಾಳಿ ಕಟ್ಟಿರೋ ಎಂಡ್ರಿಗಿಲ್ಲ ಈ ಮರ್ಯಾದೆ. ಅವಳು ಯಾವಳಕ್ಕೋ ಎಷ್ಟು ಮರ್ಯಾದೆ ಕೊಡ್ತಾ ಇದೀಯಾ? ನಿನ್ನಂತ ಕೆಲ್ಸಕ್ಕೆ ಬರ್ದು ನನ್ನ ಮಗಳು ಇರೋದಕ್ಕೆ ಇವತ್ತು ಕಟ್ಕೊಂಡಿರೋ ಎಂಡ್ರಿಗಳು ಬೀದಿ ಪಾಲಾಗಿರೋದು.
ನೋಡು, ಆವಾಗೇನು ಹೇಳಿದ್ದೀನಿ, ಆ ಮಗುನ ಏನಾನ ಅನ್ನೋ ಸಂಗೀತ ನೀನು ಅಂದಿದ್ದೆ ಅಂದರೆ ಏಟಿಗೆ ತಿಂತೀಯ ಅಂತ ಕತ್ತಿಳಿದು ಆಚೆಗೆ ತಳ್ಬಿಡ್ತೀನಿ ಸಂಗೀತ ಸುದ್ದಿಗೆ ಬಂದರೆ. ನಿಂದೆಷ್ಟು ಅಷ್ಟು ನೋಡ್ಕೋ.
ನೋಡ್ದೇನ್ ಬಾಬಾ ಹೆಂಗ್ ಹೆಂಗ್ ಮಾತಾಡ್ತಾವನೆ?
ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ಇವತ್ತು ನಮ್ಮ ಅಪ್ಪನು ನಮ್ಮ ಅಮ್ಮನ ಇದ್ದಿದ್ರೆ ಈ ಮುಂಡೆ ಮಗನ ಇಷ್ಟು ಮಾತಾಡೋಣ? ಎಷ್ಟು ಮಾತಾಡ್ತಾವ್ ನೋಡು. ಒಂದು ಮಗು ಆಗಿರೋ ಒಳ್ಳೆ ಅವಳನ್ನ ಕಟ್ಕೊಂಡ್ ಬಂದ್ಬಿಟ್ಟು ಇವತ್ತು ಅವಳ ಪರ ನಿಂತ್ಕೊಂಡು ಮಾತಾಡ್ತಾವ್ ನೋಡ್ದೇನ್ ಬಾಬಾ? ನೀನೇ ದೊಡ್ಡನಾಗಿ ಹೇಳ್ ಬಾಬಾ. ಯಾರು ನ್ಯಾಯ ಕೊಡ್ಸೋರ ಇಲ್ಲಲ್ಲಪ್ಪ ನಮ್ಕ. ನಾನು ನನ್ನ ಮಗಳು ನಡ್ಬಿದಾಗ ನಿಂತ್ಕೊಬೇಕು.
ಏ ಪದ್ಮ, ರಶದ್ ಬಾಯ್ ಮುಸ್ಕೊಂಡು ಇರಮ್ಮ, ಯಾಕಮ್ಮ ಹಿಂಗೆ ಅರ್ಸ್ತಾ ಇದೆಯಾ? ಹಾಂ, ಇವಾಗ ಏನಾಯ್ತಂತ ಅವನೇನನ್ನು?
ಅಲ್ಲ, ನಾಳೆ ಬೆಳಗ್ಗೆ ಆ ಮಗು ದೊಡ್ಡದಾದ್ರೆ ನಂಗೆ ಆಸ್ತಿ ಬೇಕು, ಅದು ಬೇಕು, ಇದು ಬೇಕು ಅಂತಂದ್ರೆ ನಾವು ಎತ್ತು ಬಾಬಾ ಹೋಗೋದು? ಹಾ, ಇವಾಗ ಬೇರೆ ಅವಳು ಬಸ್ರಿ ಅಂತೆ. ಇವಾಗ ನನ್ನ ಮಕ್ಳು ಎರಡವ, ಇವಾಗ ಅವಳ್ಕೊಂದು ಆತದೆ. ಇನ್ನು ಆ ಮಗು ಎಲ್ಲಿ ಆಸ್ತಿ ತಂದಿಕ್ಕೋದ್ ನಾವು? ಏನ್ ನಮ್ಗೇನು ಸಾವಿರಾರು ಎಕರೆಗ್ಲವೇನ್ ಬಾಬಾ? ನೀನೇ ಹೇಳ್ ಬಾಬಾ.
ಇವಾಗ ಅವ್ನಿಗೆ ಆಸ್ತಿ ಕೊಡ್ತಾರೆ ಅಂತ ನಿಂಗೆ ಯಾರು ಹೇಳಿದ್ದು? ನೀನು ಕೇಳಿದ್ನ ಅವ್ನು ರಾಜನು? ಹೇಳಿದ್ನೇನಮ್ಮ, ನಾವು ಇದ್ದೀರಿ ದೊಡ್ಡವರೆಲ್ಲ ನೋಡ್ಕೊಂತೀರಿ, ನೀವು ಹೆಂಗ್ಸ್ರು ಹೆಂಗ್ಸ್ರಂಗಿರ್ಬೇಕು, ನಾವು ನೋಡ್ಕೊಂತೀರಿ, ನೀವು ಸುಮ್ಮನೆ ಇರಬೇಕು. ಇಲ್ಲೇನು ಎಲ್ಲರಿಗೂ ಕೊಡೋಕೆ ದಾರ್ಯಾಗ ಹೋಗೋರ್ಕೆಲ್ಲ ಕೊಡೋಕೆ ಏನು ಸಾವಿರಾರು ಎಕರೆಗಳಿಲ್ಲ ನಮ್ಗೆ. ಹೆಂಗೂ ಸಂಗೀತ ಅವ್ರ ಅಮ್ಮನ ಬಂದವಳಲ್ಲ, ಆ ಅಮ್ಮನ ಹತ್ರ ಮಾತಾಡಿ ಆ ಮಗುನ ಕಳಿಸ್ಕೊಟ್ರೆ ಆತೈತರ ಅಷ್ಟು ಸುಮ್ಮನೆ ಇರಬೇಕು, ಮಾತಾಡ್ಕೊಡ್ರಿ ಎಲ್ಲರೂ.
ನಾನು ಯಾವ್ದಾರ ಒಂದು ಮಗು ತಂದು ಸಾಕಂತೀನಿ ತಡಿ. ಆ ಮಗುಕ್ಕೆ ಒಂದಷ್ಟು ಆಸ್ತಿ ಬರ್ಕೊಡ್ರಿ. ದಾರಿಗೆ ಹೋಗೋ ಮಕ್ಕಳಿಗೆಲ್ಲ ಆಸ್ತಿಗಳು ಕೊಡ್ತೀರಾ? ನನ್ನ ಮಗಳು ಗಂಡನ್ ಬಿಟ್ಬಿಟ್ಟು ಬಂದವಳೆ, ಇವತ್ತಿಗೂ ಮುಕ್ಕಕ್ಕಿಲ್ಲ, ಕಿವಕ್ಕಿಲ್ಲ, ಕತ್ತಕ್ಕಿಲ್ಲ. ಯಾರನ್ನ ಕೇಳಿದ್ರೆ ನೀವು? ಹಾ, ಅವಳಿಗೆ ಆ ಕಡೆಗೆ ಒಂದ್ ಜೊತೆ ಚಪ್ಪಲಿಗ್ಲಿಲ್ಲ, ಇವಾಗ ಆ ಕಡೆಗೆ ಒಂದ್ ಜೊತೆ ಬಟ್ಟೆಗ್ಲಿಲ್ಲ ಅವಳ್ಕ.
ನಾನು ಮೊನ್ನೆನೇ ಹೇಳಿಲ್ಲ, ಕರ್ಸುವ ನಿನ್ನ ಗಂಡನ ಮಾತಾಡಿ ಏನೋ ಕಳ್ಸೋಣ ಅಂತ. ನೀನೇ ತಾನೇ ಅಮ್ಮನೂ ಮಗಳಿಬ್ರು ಬೇಡ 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 ಅಂತ ನೀವೇ ಹಾರಾಡ್ತಾ ಇರೋದು. ಹಾಂ, ಕರ್ಸುವ ಇವಾಗೂ ನೀನು ಹೇಳಿದ್ನ, ಅದೇನೋ ಮಾತಾಡಿ ಕಳಿಸ್ತೀರಿ. ನಾನು ಹೇಳಿದ್ನಲ್ಲಮ್ಮ, ನಾನು ಹೇಳಿದ್ನಲ್ಲ ಕರ್ಸಮ್ಮ ನೀನು ಹೇಳಿದ್ನ ಅಂತ, ನೀನೇ ಕರ್ಸಿಲ್ಲ.
ಅಯ್ಯೋ ಬಾಬಾ, ಮುಂಡೆ ಮಗನ್ ಸರಿಯಿಲ್ಲ ಬಾಬಾ, ಸರಿಯಿಲ್ಲ. ಕರ್ಸಿದ್ರೆ ಇಲ್ಲೇ ಇದ್ದೋಗ್ಬಿಡ್ತಾನೆ, ಇವತ್ತು ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತ ಇಲ್ಲೇ ತಿಕ್ಕಾಣೆ ಆಗ್ಬಿಡ್ತಾನೆ. ನೀನು ಇವ್ರಿಗೆಲ್ಲ ಎಲ್ಲಿ ಊಟ ಹಾಕೊಂಡು ಕೂತ್ಕೊಳ್ಳಿ ನಾನು? ನಂಗೆ ಯಾರು ತಂದಾಗ್ತಾವ್ರೆ ಹೇಳ್ ಬಾಬಾ. ಈ ಮನೆಗೆ ನಾಯಿ ಕತ್ತಂಗೆ ಬಾಗಿಲು ಕಾಯ್ಕೊಂಡು ಕೂತಿದ್ದೀನಿ ನಾನು. ಕ್ಯಾರೆ ಮಾಡೋದು ಇಲ್ಲಿ ಕೂತವನಲ್ಲ ಇವನು. ನಿನ್ನೆಯಿಂದ ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಬೇಕು ಬಾಲ ಸುಟ್ಟನಿಗೆ ಓಡಾಡ್ತಾವನೆ, ಕಣಿಗೆ ಕಾಣಿಸಲ್ಲ ನಾನು.
ಆಯಿತು, ಆಗಿದ್ದಾಗೋಯ್ತು, ಸುಮ್ಮನೆ ಇರ. ಮೇಷ್ಟ್ರ ಅಮ್ಮನ ಮನೆ ಖಾಲಿ ಮಾಡ್ತಾಳೆ, ಹೋಗಿ ಮೂವರು ಆ ಮನೆಗೆ ಸೇರ್ಕೊಳ್ರಿ ಆಯಿತಾ? ನೀನು ಅವ್ರ ಎದುರುಗ ಎಲ್ಲ ಏನು ಮಾತಾಡ್ಕೊಡ್ದು, ಸಂಗೀತ ಸುದ್ದಿ ಆಗಲಿ ಆ ಮಗು ಸುದ್ದಿ ಆಗಲಿ. ನಾವು ದೊಡ್ಡವ್ರು ಇದ್ರಿ ನಾವು ಮಾತಾಡ್ತೀರಿ, ನೀವು ಹೆಂಗ್ಸ್ರು ಹೆಂಗ್ಸ್ರಂಗಿರ್ಬೇಕು.
ಸರಿ ಬಾಬಾ, ಆಯ್ತು.
ಇನ್ನು ಸಂಗೀತ ಅವ್ರ ಅಮ್ಮನಿಗೆ ಏನೋ ತಿಳಿದ್ರೆ ಬೇಜಾರು ಮಾಡ್ಕೊತಾಳೆ, ಏನಪ್ಪ ಇವರು ಹಿಂಗೆಲ್ಲ ಮಾತಾಡ್ತಾರೆ ಇಂಥ ಜನಗಳು ಅಂತ. ಆ ಅಮ್ಮನ ಮೊದಲೇ ಮೊನ್ನೆ ಊರಿಗೆ ಹೋಗಿದ್ದಾಗ ಸಂಗೀತನ ಕಳ್ಸಲ್ಲ ಅಂತ ಗಲಾಟೆ ಮಾಡಿದಳು ಅಮ್ಮನು. ಇವಾಗ ಇದೊಂದು ರಾಮಾಯಣ ಇಕ್ಬೇಡಮ್ಮ ನೀನು, ಬಾಯಿಗೆ ಬಂದಂಗೆಲ್ಲ ಮಾತಾಡಿ. ಇನ್ನು ಆಯಮ್ಮನ ಸಂಗೀತನ ಕರ್ಕೊಂಡು ಹೋಗೋದು, ಇನ್ನು ಅದಕ್ಕೆ ನ್ಯಾಯಗಳು ಪಂಚಾಯತಿಗಳೆಲ್ಲ ಮಾಡೋಕೆ ನಾವು ರೆಡಿ ಇಲ್ಲ. ಆ ಮಗು ನಮ್ಮ ಮನೆಗೆ ಇರ್ಕೂಡ್ದು, ಇನ್ನು ಸಾಕು ಇವಾಗ ಆಗಿದ್ರೆ ಅದಂತ. ಇನ್ನು ಎಲ್ಕನ ಹೋಗೋದು, ಅದನ್ನ ಹುಡ್ಕೋದು, ಅಯ್ಯೋ ಅದೊಂದು ದೊಡ್ಡ ರಾಮಾಯಣ ನಮ್ಕ. ಅವನ ಅವಶ್ಯಕತೆ ಏನಿಲ್ಲ, ಅವ್ರ ಅಜ್ಜಿ ಕರ್ಕೊಂಡು ಹೋಗ್ಲಿ ಬಿಡು, ನಾವು ಮಾತಾಡ್ತೀರಿ, ನೀನೇನು ಮಾತಾಡಬೇಡ. ಹೇಳೋಣ ಸರಿಯಾಗಿ ಹೇಳು, ನಾಯಿ ಒದ್ರದಂಗೆ ಒದರ್ತಾ ಇರ್ತಾಳೆ ವಟ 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 ಅಂತ.
ನೋಡ್ದೇನ್ ಬಾಬಾ ನಾಯಿ ಅನ್ನೋದು? ಅವಳು ಇವನ್ ಕಣ್ಕ ದೇವಲೋಕದ ಅಪ್ಸರೆ, ನಾನ್ ನಾಯಿ.
ಅಯ್ಯೋ ನಿಂದೊಂದು ತಲೆನೋವಮ್ಮ, ನಿನ್ನ ಹತ್ರ ಹೇಗೋದು ನಂಗೆ ದೊಡ್ಡ ತಲೆನೋವು.